ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಪಪ್ಪ ಅಮ್ಮನ ಆ್ಯನಿವರ್ಸರಿನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಳೆ. ಪಪ್ಪಮ್ಮನ ಆ್ಯನಿವರ್ಸರಿನ ತುಂಬ ಗ್ರ್ಯಾಂಡಾಗಿ ಮಾಡಿದೆ ಅನ್ನೋ ಖುಷಿ ವೇದನಿಗೆ ಇರುತ್ತೆ. ಹಾಗೆ ಪ್ರಣಿ ಹೇಳಿದ ಸತ್ಯದಿಂದನೂ ಕೂಡ ವೇದನ ಮನಸ್ಸಿಗೆ ತುಂಬ ಬೇಜಾರಾಗಿರುತ್ತೆ. ವಿಕ್ರಮ್ಗೆ ಸುಮ್ಮನೆ ನಾನು ವಿಕ್ರಮ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ, ವಿಕ್ರಮ್ಗೆ ಏನೆಲ್ಲ ಹೇಳಿ ಬೈದ್ಬಿಟ್ಟೆ, ಅಷ್ಟೇ ಸಾಲದೆ ವಿಕ್ರಮ್ ವಿರುದ್ಧ ಕಂಪ್ಲೇಂಟ್ ಸಹ ಕೊಟ್ಟೆ, ನಾನು ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳಿ ವೇದ ಬೇಜಾರಲ್ಲಿ ಇರ್ತಾಳೆ. ಈ ಕಡೆ ವಿಕ್ರಮ್ ಜೈಲಿನಿಂದ ಬಿಡುಗಡೆಯಾಗಿ ಸೀದಾ ವೇದ ಮನೆಗೆ ಜೀಪ್ನಲ್ಲಿ ಬರ್ತಾನೆ. ಈ ಕಡೆ ವೇದ ರೂಮ್ನಲ್ಲಿ ಹೊರ ಇರಬೇಕಾದ್ರೆ ಕರೆಂಟ್ ಹೋಗುತ್ತೆ. ಆವಾಗ ವೇದ ಕ್ಯಾಂಡಲ್ ಲೈಟನ್ನು ಹಚ್ಕೊಂಡು ರೂಮ್ನೊಳಗಡೆ ಬರ್ತಾಳೆ. ಆವಾಗ ಹಿಂದೆ ತಿರುಗಿ ನೋಡಿದಾಗ ವಿಕ್ರಮ್ ಇರ್ತಾನೆ. ವಿಕ್ರಮ್ನ ನೋಡಿ ವೇದಗೆ ತುಂಬಾನೇ ಶಾಕ್ ಆಗುತ್ತೆ. ನೀನಾ, ನೀನೇಕೆ ಮತ್ತೆ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಿಮ್ಮ ಮನೆಯಲ್ಲಿ ಫಂಕ್ಷನ್ ಆಗ್ತಾ ಇದೆಯಲ್ಲ, ಹಾಗಾಗಿ ಆ ಫಂಕ್ಷನ್ಗೆ ಒಂದು ಹೂ ಇಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ತಮಾಷೆ ಮಾಡಬೇಡ ವಿಕ್ರಮ್, ಏನಿದೆಲ್ಲ ಮುಖದ ಮೇಲೆ ಏನದು ಗಾಯ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಈ ಗಾಯಕ್ಕೆ ಕಾರಣ ನೀನೇ, ನಿನ್ನಿಂದನೇ ನನಗೆ ಈ ರೀತಿಯಾಗಿ ಗಾಯ ಆಗಿದ್ದು, ಹಾಗೆ ಈ ಗಾಯಕ್ಕೆ ನೀನೇ ಮೆಡಿಸಿನ್ ಹಚ್ಚಬೇಕು, ನಿನ್ನಿಂದ ಆದ ಗಾಯನ ನೀನೇ ಸರಿ ಮಾಡಬೇಕು ಅಂತ ವಿಕ್ರಮ್ ಹೇಳಿದಾಗ ವೇದ ವಿಕ್ರಮ್ಗೆ ಮೆಡಿಸಿನನ್ನು ಹಚ್ತಾ ಹೇಳ್ತಾಳೆ, ಯಾಕೆ ವಿಕ್ರಮ್, ನಾನು ಆವತ್ತು ಅಷ್ಟೊಂದು ನಿನಗೆ ಅವಮಾನ ಮಾಡಿದ್ರು ಬೈದ್ರು, ಯಾಕೆ ನೀನು ಸತ್ಯ ಹೇಳಿಲ್ಲ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನೇ ಸತ್ ನಾನು ಸತ್ಯ ಹೇಳುದಿರಲಿ, ನನಗೆ ಮಾತಾಡಲಿಕ್ಕೂ ನೀನು ಅವಕಾಶ ಕೊಡೋದಿಲ್ಲ, ಪ್ರತಿ ಸಲ ಆಗಿದ್ದು ಇದೇ ತಾನೇ, ಹಿಂದೆ ಸಲ ಆದಾಗಲೂ ಸಹಿತ ನೀನು ನಿನಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಡು ಅಂತ ಹೇಳಿದ್ರು ಸಹ ನೀನು ಕೊಟ್ಟಿಲ್ಲ, ಹಾಗಾಗಿ ಈ ಸಲನೂ ನಾನು ಮಾತಾಡದೆ ಸುಮ್ಮನೆ ಹೋದೆ ಅಷ್ಟೇ, ಏನಾಯ್ತು ಇವಾಗ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ನನಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ, ನನಗೆ ಪ್ರಣಿ ಎಲ್ಲನೂ ಹೇಳ್ದ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಆ ಎನಿಮಲ್ ಎಲ್ಲ ಹೇಳ್ಬಿಟ್ನಾ, ಅವನಿಗೆ ಹೇಳಬೇಡ ಅಂತ ಹೇಳಿ ನಾನು ಅಷ್ಟು ಹೇಳಿದೆ, ಆದರೂ ಯಾಕೆ ಹೇಳ್ದ ಅವನು ಅಂತ ಹೇಳಿದಾಗ ಯಾಕೆ ಅವನು ಹೇಳಬಾರ್ದಿತ್ತ ಅಂತ ವೇದ ವಿಕ್ರಮ್ಗೆ ಫೂ ಅಂತ ಗಾಳಿಯನ್ನು ಹಾಕ್ತಾ ಮೆಡಿಸಿನನ್ನು ಹಚ್ತಾಳೆ. ವಿಕ್ರಮ್ಗೆ ವೇದ ಮೆಡಿಸಿನ್ ಹಚ್ಚುವ ರೀತಿ ನೋಡಿ ಅಮ್ಮನ ನೆನಪಾಗುತ್ತೆ. ಅಂದರೆ ಅಮ್ಮ ಹಚ್ಚುವ ರೀತಿಯಲ್ಲೇ ವೇದ ಕೇರ್ಫುಲ್ಲಾಗಿ ಎಲ್ಲಿ ನೋವಾಗುತ್ತೆ ಏನೋ ಅಂತ ಹೇಳಿ ತುಂಬ ಶ್ರದ್ಧೆಯಿಂದ ಪ್ರೀತಿಯಿಂದ ಮೆಡಿಸಿನನ್ನು ಹಚ್ಚುತ್ತಾ ಇರ್ತಾಳೆ. ಅದಕ್ಕೆ ವಿಕ್ರಮ್ಗೆ ವೇದನ ನೋಡಿ ಕಣ್ಣಲ್ಲಿ ನೀರು ಬರುತ್ತೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.